ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟ. ಶೇಕಡಾ ಎಪ್ಪತ್ಮೂರು ಪಾಯಿಂಟ್ ನಲವತ್ತು ವಿದ್ಯಾರ್ಥಿಗಳು ತೇರ್ಗಡೆ. ಉಡುಪಿ ಜಿಲ್ಲೆ ಪ್ರಥಮ. ಇದೇ ತಿಂಗಳಿನ ಹತ್ತು ಹನ್ನೊಂದರಂದು ಸರಸ್ವತಿ ಶಾಲೆ ಹಿರಿಯ ವಿದ್ಯಾರ್ಥಿಗಳ ಸಂಘ ರೀ ವತಿಯಿಂದ ಗುರುವಂದನ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸ್ನೇಹ ಮಿಲನ ಕಾರ್ಯಕ್ರಮ. ಸಣ್ಣ ಸಣ್ಣ ಜಗಳ ಮಾಡಿ ದೂರವಾಗಿದ್ದ ಅನೇಕ ದಂಪತಿಗಳನ್ನು ಒಂದು ಮಾಡಿದ್ದೇವೆ: ಸಿದ್ದರಾಮಪ್ಪ ಕನಕಟ್ಟಿ ನ್ಯಾಯಾಧೀಶರು. ಸುದ್ದಿಯ ವಿವರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ನಡೆಸಿದ್ದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಗೊಂಡಿದೆ. ವಿದ್ಯಾರ್ಥಿಗಳು ಫಲಿತಾಂಶವನ್ನು ವೆಬ್ಸೈಟ್ನಲ್ಲಿ ಫಲಿತಾಂಶ ವೀಕ್ಷಿಸಬಹುದು. ಕರ್ನಾಟಕದ ಒಟ್ಟು ಎರಡು ಸಾವಿರದ ಏಳ್ನೂರ ಐವತ್ತು ಪರೀಕ್ಷೆ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳು ಈ ಸಲದ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದಿದ್ದರು. ಈ ಬಾರಿ ಮಾರ್ಚ್ ಇಪ್ಪತ್ತೈದರಿಂದ ಏಪ್ರಿಲ್ ಆರರವರೆಗೆ ಪರೀಕ್ಷೆ ನಡೆದಿತ್ತು. ಕರ್ನಾಟಕದಲ್ಲಿ ಈ ಸಲ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಎಂಟು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದರು. ಈ ಪೈಕಿ ನಾಲ್ಕು ಪಾಯಿಂಟ್ ನಲವತ್ತೊಂದು ಲಕ್ಷ ಬಾಲಕರು, ನಾಲ್ಕು ಪಾಯಿಂಟ್ ಇಪ್ಪತ್ತೆಂಟು ಬಾಲಿಕೆಯರು, ಅಲ್ಲದೆ ಹದಿನೆಂಟು ಸಾವಿರದ ಎರಡ್ನೂರ ಇಪ್ಪತ್ತೈದು ಖಾಸಗಿ ವಿದ್ಯಾರ್ಥಿಗಳು, ನಲವತ್ತೊಂದು ಸಾವಿರ ಮುನ್ನೂರ ಎಪ್ಪತ್ತೈದು ಪುನರಾವರ್ತಿತ ವಿದ್ಯಾರ್ಥಿಗಳು ಹಾಗೂ ಐದು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ವಿಭಿನ್ನ ಸಾಮರ್ಥ್ಯದ ವಿದ್ಯಾರ್ಥಿಗಳು ಕರ್ನಾಟಕದ ಎರಡು ಸಾವಿರದ ಏಳ್ನೂರ ಐವತ್ತು ಪರೀಕ್ಷೆ ಕೇಂದ್ರಗಳಲ್ಲಿ ಪರೀಕ್ಷೆ ಬರೆದಿದ್ದರು. ಅಧಿಕೃತ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಲಾದ ಆನ್ಲೈನ್ ಮಾರ್ಕ್ ಶೀಟ್ ತಾತ್ಕಾಲಿಕವಾಗಿರುವುದರಿಂದ ವಿದ್ಯಾರ್ಥಿಗಳು ತಮ್ಮ ಶಾಲೆಗಳ ಅಧಿಕೃತ ಸೂಚನೆಯ ಪ್ರಕಾರ ಫಲಿತಾಂಶಗಳನ್ನು ಪ್ರಕಟಿಸಿದ ಕೆಲವು ದಿನಗಳ ನಂತರ ತಮ್ಮ ಶಾಲೆಗಳಿಂದ ಎಸ್ಎಸ್ಎಲ್ಸಿ ಮಾರ್ಕ್ ಶೀಟ್ ಪಡೆಯಬೇಕು. ವಿದ್ಯಾರ್ಥಿಗಳು ಪಾಸ್ ಆಗಲಿ ಅಥವಾ ಫೇಲ್ ಆಗಲಿ ಮೂರು ಬಾರಿ ಪರೀಕ್ಷೆ ಬರೆಯಲು ಅವಕಾಶವಿದೆ. ಪಾಸ್ ಆದರೂ ಅಂಕಿ ಹೆಚ್ಚಿಸಿಕೊಳ್ಳಲು ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಬರೆಯಬಹುದು. ಈ ಬಾರಿಯ ಫಲಿತಾಂಶ ಪ್ರಮಾಣ ಶೇಕಡಾ ಎಪ್ಪತ್ಮೂರು ಪಾಯಿಂಟ್ ನಲವತ್ತು ಆಗಿದ್ದು, ಕಳೆದ ಬಾರಿಗಿಂತ ಶೇಕಡಾ ಹತ್ತರಷ್ಟು ಕಡಿಮೆಯಾಗಿದೆ. ಕಳೆದ ವರ್ಷ ಶೇಕಡಾ ಎಂಬತ್ಮೂರು ಪಾಯಿಂಟ್ ಎಂಬತ್ತೊಂಬತ್ತರಷ್ಟು ಫಲಿತಾಂಶ ದಾಖಲಾಗಿತ್ತು.
ಅಲ್ಲಿ thirty five percentage aggregate marks ಇದ್ರೆ, ಎರಡು ಅಥವಾ ಮೂರು ಸಬ್ಜೆಕ್ಟ್ನಲ್ಲಿ ಅವರಿಗೆ ಥರ್ಟಿ ಪರ್ಸೆಂಟ್ಗಿಂತ ಮಾರ್ಕ್ಸ್ ಕಡಿಮೆ ಇದ್ದು ಫೇಲ್ ಆಗಿದ್ರೆ, ಅವರಿಗೆ ಮೂರು ಸಬ್ಜೆಕ್ಟ್ನಲ್ಲಿ ಟೆನ್ ಪರ್ಸೆಂಟ್ ಗ್ರೇಸ್ ಕೊಡೋದ್ರ ಮುಖಾಂತರ ಅವರಿಗೆ ಗ್ರೇಸ್ ಮಾರ್ಕ್ಸನ್ನು ಕೊಡೋದ್ರ ಮುಖಾಂತರ ಅವರಿಗೆ ಪಾಸ್ ಮಾಡ್ತಾ ಇದ್ದಿದ್ದು. ಈಗ ತರ್ಟಿ ಫೈವ್ ಪರ್ಸೆಂಟ್ ಇರೋದನ್ನ ಟ್ವೆಂಟಿ ಫೈವ್ ಪರ್ಸೆಂಟಿಗೆ ರೆಡ್ಯೂಸ್ ಮಾಡಿದ್ದೀವಿ. ಅಂದರೆ qualifying marks to attract the grace. So ಅದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿ ಮಾಡಿ ಮಾಡಿರೋದ್ರ ಜೊತೆಗೆ ಆ, ಅವರಿಗೆ ಗ್ರೇಸನ್ನು ಟೆನ್ ಪರ್ಸೆಂಟಿಂದ ಟ್ವೆಂಟಿ ಪರ್ಸೆಂಟು ಎಲ್ಲ ಸಬ್ಜೆಕ್ಟ್ಗೆ ಅಟ್ರಾಕ್ಟ್ ಮಾಡೋದಕ್ಕೆ ಇನ್ಕ್ರೀಸ್ ಮಾಡಲಾಗಿದೆ, ಟೆನ್ನಿಂದ ಟ್ವೆಂಟಿ ಪರ್ಸೆಂಟ್.
ಬಟ್ ಇದರಿಂದ ಕ್ವಾಲಿಟಿ ಕಡಿಮೆ ಆಗಲ್ವಾ?
ಈ ಹಿಂದೆ ಏನು ಪದ್ಧತಿ ಇತ್ತು ಅದರಂತೆ ನಾವು ಮಾಡ್ತಿದ್ರೆ ಮೂವತ್ತು ಪರ್ಸೆಂಟ್ ರಿಸಲ್ಟ್ ಕಡಿಮೆ ಆಗ್- ಆಗ್- ಆಗ್ತಾ ಇತ್ತು. ಅಂದರೆ ಈಗ ಈಗ last year eighty four percent ಇದ್ದದ್ದು ಫಿಫ್ಟಿ ಫೋರ್ ಪರ್ಸೆಂಟ್ ಆಗ್ತಿದೆ. ಆಮೇಲೆ ನಾವು, ದಯವಿಟ್ಟು ಕೇಳಿ, ನಾವು ರೀನಾರ್ಮಲೈಸೇಷನ್ ಮಾಡಿದ್ದೀವಿ. ರೀನಾರ್ಮಲೈಸೇಷನ್ ಮಾಡಿದ ಮೇಲೆ ರಿಸಲ್ಟ್ ಸೆವೆಂಟಿ ಫೋರ್ ಪರ್ಸೆಂಟ್ ಅಷ್ಟು ಆ ಮಟ್ಟಕ್ಕೆ ಬಂದಿದೆ. ನಮ್ಮದು ಈ ಗುರಿ ಏನಿದೆ, ಈಗ ನಾವು ಮಕ್ಕಳಿಗೆ ಫೇಲ್ ಮಾಡಬೇಕಂತಂದ್ರೆ ನಮ್ದು ಗುರಿ ಇಲ್ಲ. ದಯವಿಟ್ಟು ತಾವೆಲ್ಲರೂ ಗಮನಿಸಬೇಕು. ನಾವು ಮಕ್ಕಳ ಸ್ನೇಹಿ ಒಂದು ಪರೀಕ್ಷೆ ಪದ್ಧತಿಯನ್ನು ನಾವು ನಡೆಸ್ತಾ ಇದ್ದೀವಿ. ಬೇರೆ ಬೇರೆ ರಿಫಾರ್ಮ್ಸನ್ನು ನಾವು ಆ, ಕಳೆದ ಒಂದು ವರ್ಷದಲ್ಲಿ ನಾವು ಮಾಡಿದ್ದೀವಿ, ತಾವೆಲ್ಲರೂ ಗಮನಿಸಬೇಕು. ಈಗ ಮೂರು ಮೂರು ಪರೀಕ್ಷೆ ಮಾಡ್ತಾ ಇದ್ವಿ. ಯಾಕೆಂತಂದರೆ ಈಗ ಮಕ್ಕಳಿಗೆ ಇದು ಬೋರ್ಡ್ ಪರೀಕ್ಷೆ ಅಂದರೆ ಒಂದು ದೊಡ್ಡ ಸವಾಲಿದ್ದಂತ ಆಗಬಾರ್ದು. ಅವರಿಗೆ ರೆಗ್ಯುಲರ್ ಎಕ್ಸಾಮಿನೇಷನ್ ಸಿಸ್ಟಮ್ ಇದೆ. ಅದೇ ರೀತಿ ನಾವೀಗ ಪಿ ಯು ಎಕ್ಸಾಮಲ್ಲಿ ನಾವು ಇಂಟರ್ನಲ್ ಅಸೆಸ್ಮೆಂಟ್ ಪ್ರಾರಂಭ ಮಾಡಿದ್ದೀವಿ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಪ್ರಾರಂಭ ಮಾಡಿದ್ದೀವಿ. ಸೊ ನಮ್ಮದು ಇಡೀ ನಮ್ಮ ಸರ್ಕಾರದ ಏನು ಗುರಿ ಇದೆ ಅಂದರೆ ಒಂದು ಮಕ್ಕಳ ಸ್ನೇಹಿಯಾಗಿ ಒಂದು ಪರೀಕ್ಷೆ ನಡಿಬೇಕು. ಇದು ಕೂಡ ಈಗ ವೆಬ್ಕಾಸ್ಟಿಂಗ್ ನಾವು ಏನು ಮಾಡಿರೋದು, ಇದು ಕೂಡ ಮಕ್ಕಳ ಸ್ನೇಹಿ ಆ, ಒಂದು ಸ್ಟೆಪ್ ಅಂತಾನೆ ನಾನು ಭಾವಿಸ್ತೇನೆ. ಅದು ಶಾರ್ಟ್ ಟರ್ಮಲ್ಲಿ ಮಕ್ಕಳಿಗೆ ಅನ್ಸ್ಬೋದು, ಇಲ್ಲ ಇಲ್ಲ ತುಂಬ ಸ್ಟ್ರಿಕ್ಟ್ ಆಗಿ ಎಕ್ಸಾಮಿನೇಷನ್ ಆಯಿತು, ಮ್ಯಾಲ್ ಪ್ರಾಕ್ಟೀಸಸ್ಗೆ ನಮಗೆ ಅವಕಾಶ ಸಿಗದೆ ಸಿಗದೆ ಹೋಯಿತು ಅಂತ ಒಂದು ಅವರಿಗೆ ಭಾವನೆ ಇರಬಹುದು. ಆದರೆ ಲಾಂಗ್ ಟರ್ಮಲ್ಲಿ ಎಕ್ಸಾಮಿನೇಷನ್ ಇಂಟೆಗ್ರಿಟಿ ರೆಸ್ಟೋರ್ ಮಾಡೋಕ್ಕೆ ಇದು ಒಂದು ದೊಡ್ಡ ಇನೋವೇಷನ್ ಇದೆ ಅಂತ ನಾನು ಭಾವಿಸ್ತೇನೆ.
ಸರಸ್ವತಿ ಶಾಲೆ ಹಿರಿಯ ವಿದ್ಯಾರ್ಥಿಗಳ ಸಂಘ ರಿ ವತಿಯಿಂದ ಗುರುವಂದನ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸ್ನೇಹ ಮಿಲನ ಕಾರ್ಯಕ್ರಮ ಇದೇ ತಿಂಗಳಿನ ಹತ್ತು ಮತ್ತು ಹನ್ನೊಂದನೇ ತಾರೀಕಿನಂದು ಶ್ರೀ ಸ್ವಾಮಿ ರಾಮ ಸಮರ್ಥ ಕಲ್ಯಾಣ ಮಂಟಪ ಬೀದರ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸರಸ್ವತಿ ಶಾಲೆಯ ಒಕ್ಕೂಟ ತಿಳಿಸಿದೆ.
ಈ ದಿವಸ ಸರಸ್ವತಿ ಶಿಕ್ಷಣ ವಿಕಾಸ ಸಮಿತಿ ಸಂಚಾಲಿತವಾಗಿರುವಂತಹ ನಮ್ಮ ಶಾಲೆಯಲ್ಲಿ ಕಲಿತಂಥ ಹಳೆಯ ವಿದ್ಯಾರ್ಥಿಗಳು ಅಂತ ಹೇಳುವಂಥದ್ದು, ಹಳೆಯ ವಿದ್ಯಾರ್ಥಿಗಳ ಒಂದು ಸಂಘವನ್ನು ರಚನೆ ಮಾಡಿ ನಾವೊಂದು ವಿಶೇಷವಾಗಿ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ದಿವಸ ಪತ್ರಿಕಾ ಭವನದಲ್ಲಿ ಆ ಒಂದು ಕಾರ್ಯಕ್ರಮ ಜರುಗುವಂಥದ್ದು ಇದೇ ತಿಂಗಳ ಬರುವ ಹತ್ತನೇ ತಾರೀಕು ಹಾಗೂ ಹನ್ನೊಂದನೇ ತಾರೀಕು, ಎರಡು ದಿವಸ ದಿವಸದ ಒಂದು ವಿಶಿಷ್ಟ ಕಾರ್ಯಕ್ರಮ ಇರುವಂಥದ್ದು. ಹೀಗಾಗಿ ಒಂದು ಒಕ್ಕೂಟದ ಮೂಲಕ, ಹಳೆಯ ವಿದ್ಯಾರ್ಥಿಗಳ ಸಂಘದ ಒಕ್ಕೂಟದ ಮೂಲಕ ನಾವು ಜರುಗಿಸುತ್ತಿರುವಂಥ ಈ ಎರಡು ದಿನದ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲ ಪತ್ರಿಕಾ ವರದಿಗಾರರಿಗೂ ಮೊಟ್ಟ ಮೊದಲನೇದಾಗಿ ನನ್ನ ಸ್ವಾಗತವನ್ನು ಕೋರ್ತೇನೆ. ವಿಶೇಷವಾಗಿ ನಾವು ಕಾರ್ಯಕ್ರಮವನ್ನು ನಾವು ಯಾಕೆ ಹಮ್ಮಿಕೊಂಡಿದ್ದೇವೆ ಅದರ ಒಂದು ಉದ್ದೇಶ, ಕಳೆದ ವರ್ಷದಿಂದ ನಾವು ಎಲ್ಲ ವಿದ್ಯಾರ್ಥಿಗಳು, ಯಾಕೆ ಒಬ್ಬ ಒಂದು ಒಬ್ಬ ವ್ಯಕ್ತಿ ವ್ಯಕ್ತಿಯಾಗಿ ನಿರ್ಮಾಣ ಆಗಿ ಸಮಾಜದಲ್ಲಿ ತನ್ನದೇ ಆದಂಥ ಕಾಣಿಕೆಯನ್ನು ನೀಡಬೇಕಾದ್ರೆ ಅದರಲ್ಲಿ ಕುಟುಂಬದ ಪಾತ್ರ ಎಷ್ಟು ಮಹತ್ವಪೂರ್ಣವಾಗಿದೆ, ಅಷ್ಟೇ ಮಹತ್ವಪೂರ್ಣವಾಗಿರುವಂಥ ಪಾತ್ರ ಅನ್ಬೇಕಾದ್ರೆ ಶಾಲೆ ಅಂತಂತ ಹೇಳುವಂಥದ್ದು. ನಾವು ಕಲಿತಂಥ ಶಾಲೆಗೆ ನಾವು ಎಂದೂ ಮರೆಯುವಂಥದ್ದಲ್ಲ.
ನಾವು ನಾವು ಭೂಮಿಯ ಋಣವನ್ನು ತೀರಿಸ್ತೀವಿ, ನಮ್ಮ ತಾಯಿಯ ಋಣವನ್ನು ನಾವು ತೀರಿಸ್ತೀವಿ. ಅದೇ ರೀತಿಯಾಗಿ ಇನ್ನೊಂದು ಋಣ ಇರಬೇಕಾದ್ರೆ ಒಂದು ಗುರು ಋಣ ಅಂತಂತ ಹೇಳಿ ನಾವು ಹೇಳುವಂಥದ್ದು. ಜೊತೆಗೆ ನಾವು ಕಲಿತಂಥ ಒಂದು ಶಿಕ್ಷಣ ಸಂಸ್ಥೆಯ ಋಣವನ್ನು ತೀರಿಸುವಂಥದ್ದು. ಆ ಒಂದು ನಿಟ್ಟಿನಿಂದಾಗಿ ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು, ಬಹುಶಃ ಇಲ್ಲಿ ಇರುವಂಥ ವೇದಿಕೆ ಮೇಲಿರುವಂಥ ಎಲ್ಲರೂ ನಾವು ಲೋಕಲ್ನಲ್ಲಿ ಇರುವಂಥವ್ರು. ನಮ್ಮದೆಲ್ಲ ಒಂದು ಆಲೋಚನೆ ಬಂತು, ಆವಾಗ ಅವಾಗ ಎಲ್ಲರೂ ನಾವೆಲ್ಲ ಭೇಟಿ ಆಗ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಒಂದು ಆಲೋಚನೆ ಬಂತು, ಯಾಕೆ ನಾವು ಮತ್ತೊಮ್ಮೆ ಸೇರೋಣ, ನಾವು ಕಲಿತಂಥ ಶಾಲೆಗೆ ನಾವು ಏನಾದರೂ ಒಂದು ಕೃತಜ್ಞತೆ ಸಲ್ಲಿಸುವಂಥ ರೂಪದಲ್ಲಿ ಒಂದು ಏನಾದರೂ ಒಂದು ವಿಶಿಷ್ಟ ಕಾರ್ಯಕ್ರಮ ಮಾಡೋಣ. ನಾವಂತೂ ಇಲ್ಲಿರ್ತೀವಿ, ಶಾಲೆಗೆ ಹೋಗ್ತಾ ಬರ್ತಾ ಇರ್ತೀವಿ. ನಮ್ಮ ಜೊತೆಗೆ ನಮ್ಮ ಒಂದು ಪ್ರತಿಯೊಂದು ಬ್ಯಾಚಿನ ಅನೇಕ ವಿದ್ಯಾರ್ಥಿಗಳ ಒಂದು ಗುಂಪಿದೆ. ದೇಶ ವಿದೇಶದಲ್ಲಿ ಅವರೆಲ್ಲ ನೆಲೆಸಿದ್ದಾರೆ, ಬೇರೆ ಬೇರೆ ಕಡೆ ನೆಲೆಸಿದ್ದಾರೆ. ಹೀಗಾಗಿ ಅವರನ್ನೆಲ್ಲ ಮತ್ತೆ ಕ ಶಾಲೆಗೆ ಕರೆಸಿ ಒಂದು ವಿಶಿಷ್ಟ ರೀತಿಯ ಒಂದು ಮಹತ್ವದ ಒಂದು ಕಾರ್ಯಕ್ರಮ ಮಾಡಬೇಕಂತ ಆಯೋಜನೆ ನಾವು ಹಾಕ್ಕೊಂಡೆವು. ಆ ಒಂದು ನಿಟ್ಟಿನಿಂದಾಗಿ ಒಂದು ಸಂಘ ಸ್ಥಾಪನೆ ಮಾಡಬೇಕಾಗಿತ್ತು. ಅದಕ್ಕಾಗಿ ವಿಚಾರ ಮಾಡಿ ಕೊನೆಯದಾಗಿ ಏನು ಮಾಡಿದೆ, ಒಂದು ಸರಸ್ವತಿ ಹಳೆಯ ವಿದ್ಯಾರ್ಥಿಗಳ ಸಂಘ ಎನ್ನುವ ಹೆಸರಿನಿಂದ ನಮ್ಮದೇ ಆದಂಥ ಒಂದು ಅಸೋಸಿಯೇಷನ್ ಸ್ಥಾಪನೆ ಆಯಿತು. ಆ ಒಂದು ಅಸೋಸಿಯೇಷನ್ನ ಒಂದು ಸಂಘದ ಒಂದು ಅಧ್ಯಕ್ಷರಾಗಿ ನಾ ಇರುವಂಥದ್ದು. ಇನ್ನು ಅನ್ಯ ಇತರ ಇಲ್ಲಿರುವಂಥ ಎಲ್ಲರೂ ಈ ಒಂದು ಸಂಘದ ಒಬ್ಬ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮೊದಲನೇದಾಗಿ ಕಾರ್ಯಕ್ರಮದ ಒಂದು ಸಂಘದ ಉದ್ಘಾಟನೆ ಆಯಿತು. ಶಾಲೆಯಲ್ಲಿ ಸಂಘಕ್ಕೆ ಸಂಬಂಧಪಟ್ಟಂಥ ಒಂದು ತರಗತಿ ಕೋಣೆಯನ್ನು ಸಹ ದಯಪಾಲಿಸಿ ಕೊಟ್ಟಿದ್ದಾರೆ. ತದನಂತರ ಮುಂದಿನ ಕಾರ್ಯಕ್ರಮ ನಮ್ಮದು ಮುಖ್ಯವಾಗಿರುವಂಥದ್ದು ಈ ಎರಡು ದಿನದ ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕಂತ ಹೇಳಿ. ವಿಶೇಷವಾಗಿ ಈ ಕಾರ್ಯಕ್ರಮದ ಹೆಸರಿಟ್ಟಿರುವಂಥದ್ದು ನಾವು ಗುರುವಂದನ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸ್ನೇಹ ಮಿಲನ ಕಾರ್ಯಕ್ರಮ. ಸುಮಾರು ನಲವತ್ತು ವರ್ಷಗಳಾಯಿತು. ನಮ್ಮ ಜಿಲ್ಲೆಯಲ್ಲಿ ಒಂದು ಕನ್ನಡ ಮಾಧ್ಯಮದ ಒಂದು ಪ್ರತಿಷ್ಠಿತ ಶಾಲೆ ಅನ್ಬೇಕಾದ್ರೆ ಅದು ಸರಸ್ವತಿ ಹಿರಿಯ ಪ್ರಾರ್ಥ ಪ್ರಾಥಮಿಕ ಶಾಲೆ, ಹಿರಿಯ ಹಿರಿಯ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆ ಜೊತೆಗೆ ವಿದ್ಯಾರಣ್ಯ ಶ್ರೀ ವಿದ್ಯಾರಣ್ಯ ಪ್ರೌಢಶಾಲೆ ಅಂತ ನೋಡುವಂಥದ್ದು. ಇಲ್ಲಿರುವಂಥವ್ರು ಎಲ್ಲರೂ ನಾವು ಅದೇ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಕಲಿತು ಇಂದು ಸಮಾಜದ ಒಂದು ಪ್ರಮುಖ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂದಿಗೂ ಬೀದರ್ ಜಿಲ್ಲೆಯಲ್ಲಿ ಒಂದು ಗುಣಮಟ್ಟದ ಕನ್ನಡ ಮಾಧ್ಯಮದ ಶಿಕ್ಷಣ ನೀಡುವಂಥ ಒಂದು ಸಂಸ್ಥೆ ಬೇಕಾದರೆ ಅದು ಸರಸ್ವತಿ ಶಾಲೆ ಅಂತ ಹೇಳುವಂಥದ್ದು. ಹೀಗಾಗಿ ಆ ಒಂದು ಶಾಲೆಯಲ್ಲೇ ನಾವು ಈ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ನಮ್ಮ ಕಾರ್ಯಕ್ರಮ ಮುಖ್ಯವಾಗಿ ಎರಡು ದಿವಸದಿರುವಂಥದ್ದು. ಮೊದಲನೇದಾಗಿ ನಾವು ಹತ್ತನೇ ದಿನದ ಕಾರ್ಯಕ್ರಮ, ಹತ್ತನೇ ಸಾರಿ ಹತ್ತನೇ ತಾರೀಕಿನ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದ ಹೆಸರು ಹೇಳಬೇಕಾದ್ರೆ ಬಸವ ಜಯಂತಿ ಹಾಗೂ ಕ್ರೀಡಾ ಕ್ರೀಡೋತ್ಸವ ಅನ್ನಂಥ ಹೆಸರಿಂದ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಹತ್ತನೇ ತಾರೀಕು ವಿಶೇಷತೆ ಹತ್ತನೇ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಸಾಂಸ್ಕೃತಿಕ ನಾಯಕ ಶ್ರೀ ಬಸವಣ್ಣನವರ ಒಂದು ಜಯಂತಿಯ ಕಾರ್ಯಕ್ರಮದ ಜೊತೆಗೆ ಅಕ್ಷಯ ತೃತೀಯ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಬಹುಶಃ ಈ ಗುರು ಶಿಷ್ಯ ಪರಂಪರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇನ್ನೂ ಅಕ್ಷಯವಾಗಲಿ, ಬೆಳೀಲಿ ಎನ್ನುವಂಥ ನಿಟ್ಟಿನಿಂದ ಈ ದಿನವನ್ನೇ ನಾವು ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ಆ ದಿವಸ ನಾವೊಂದು ಬಸವಣ್ಣನವರ ಒಂದು ಪೂಜೆಯ ಭಾವಚಿತ್ರದ ಜೊತೆ ಜೊತೆಗೆ ಶಾಲಾ ಆವರಣದಲ್ಲಿ ಅಂದಿನ ಕಾರ್ಯಕ್ರಮ ಅಂದರೆ ದಿನಾಂಕ ಹತ್ತನೇ ತಾರೀಕಿಗೆ ನಡೆಯುವಂಥ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಶಾಲೆಯ ಆವರಣದಲ್ಲಿ ಜರುಗುತ್ತದೆ. ವಿಶೇಷವಾಗಿ ಆ ಒಂದು ದಿವಸ ಅಂದಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಅನ್ ಅದೇ ಶಾಲೆಯ ಹಿರಿಯ ಶಿಕ್ಷಕರಾದಂಥ ಶ್ರೀಮತಿ ಸುಲೋಚನಾ ಅಕ್ಕರನ್ನು ನಾವು ಕರೆಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಹೇಳಬೇಕಾದ್ರೆ, ಈ ಶಾಲೆಯಲ್ಲಿ ಮೊಟ್ಟ ಮೊದಲೇ ಪ್ರಾರಂಭಿಸಿದಂಥ ಶಿಕ್ಷಕರನ್ನು ಹಿಡ್ಕೊಂಡು ಇಲ್ಲಿವರೆಗೆ ಎಷ್ಟು ಜನ ಶಿಕ್ಷಕರಿದ್ದಾರೆ ಎಲ್ಲರನ್ನು ಸೇರಿಸುವಂಥದ್ದು. ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ಎರಡು ಸಾವಿರದವರೆಗೆ, ಎರಡು ಸಾವಿರ ಏಳು ಎಂಟು ಅನೇಕ ಬ್ಯಾಚ್ನ ಎಲ್ಲ ವಿದ್ಯಾರ್ಥಿಗಳು ಆ ಒಂದು ಶಾಲಾ ಕಾರ್ಯಕ್ರಮದಲ್ಲಿ ಆ ದಿವಸದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗ ಈ ಕ್ರೀಡೋತ್ಸವ ಕಾರ್ಯಕ್ರಮ ಮೊದಲನೇ ದಿನದ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ನಮ್ಮ ಆ ಶಾಲೆಯ ಹಿರಿಯ ಶಿಕ್ಷಕರು ಶ್ರೀಮತಿ ಸುಲೋಚನಾ ಅಕ್ಕರನ್ನು ಕರೆಸ್ತಾ ಇದ್ದೀವಿ. ಜೊತೆ ಗೌರವ ಉಪಸ್ಥಿತಿ ಅಂತ ಹೇಳಿ ನೋಡಬೇಕಾದ್ರೆ ಶ್ರೀ ನಾರಾಯಣರಾವ್ ಮುಖೇಡ್ಕರ್, ಸಂಸ್ಥಾಪಕ ಕಾರ್ಯದರ್ಶಿಗಳು ಇವರು ಸರಸ್ವತಿ ಶಿಕ್ಷಣ ವಿಕಾಸ ಸಮಿತಿ, ಅವರು ಅಂದಿನ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯನ್ನು ವಹಿಸಿರ್ತಾರೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ಆ ಶಾಲೆಯ ಶಿಕ್ಷಕರಾದಂಥ ಹಿರಿಯ ಶಿಕ್ಷಕರು ಭಗುಸಿಂಗ್ ಜಾಧವ್ ಸರ್ ಅವರು ಅಂದಿನ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರ್ತಾರೆ. ಜೊತೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಹನುಮಂತರಾವ್ ಪಾಟೀಲ್ ಅವರು, ಕಾರ್ಯದರ್ಶಿಗಳು ಸರಸ್ವತಿ ಶಿಕ್ಷಣ ವಿಕಾಸ ಸಮಿತಿ ಬೀದರ್ ಇವರು ವಹಿಸಿಕೊಂಡಿರ್ತಾರೆ.
ಸುಮಾರು ಎರಡು ವರ್ಷದಲ್ಲಿ ಎಪ್ಪತ್ತು ಎಂಬತ್ತು ಕೇಸುಗಳು ದೂರವಾಗಿದ್ದ ದಂಪತಿಗಳನ್ನು ಒಂದು ಮಾಡಿದ್ದೇವೆ. ಸಂಬಂಧಪಟ್ಟ ವಾದಿ ಹಾಗೂ ಪ್ರತಿವಾದಿಗಳು ಇಬ್ಬರಿಗೂ ಕರೆಸಿ ಇಬ್ಬರಿಗೂ ಸಮಾಲೋಚನೆ ಮಾಡಿದ್ದೇವೆ. ಗಂಡ ಮತ್ತು ಹೆಂಡತಿಯ ನಡುವೆ ಎಲ್ಲಿ ವಿಭಿನ್ನ ಪ್ರಾಯವಿದೆಯೋ ಅವರಿಗೆ ಕರೆಸಿ ಮನವೊಲಿಕೆ ಮಾಡಿದ್ದೇವೆ. ಸಣ್ಣ ಸಣ್ಣ ಜಗಳಗಳು ಕೂಡಿದ್ದು ಹೊಡೆಯುವುದು, ಮನೆಗೆ ಬೇಕಾದ ಸಾಮಗ್ರಿಗಳನ್ನು ಕೇಳಿದ್ದಕ್ಕೆ ಹೊಡೆಯುವುದು, ಮಕ್ಕಳಿಗಾಗಿ ಚೆನ್ನಾಗಿ ನೋಡಿಕೊಂಡಿಲ್ಲದೆ ಇರೋ ಕಾರಣಕ್ಕೆ ಜಗಳ ಆಡುವುದು, ಇಂಥ ಅನೇಕ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿದೆ ಎಂದು ಸಿದ್ದರಾಮಪ್ಪ ಕನಕಟ್ಟಿ ನ್ಯಾಯಾಧೀಶರು ಹೇಳಿದರು. ಇವರು ಇಂದು ಬೀದರ್ ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡಿಕೊಳ್ಳುತ್ತೇನೆ. ನ್ಯಾಯಾಲಯಕ್ಕೆ ಹೋಗದಂತ ಪೂರ್ವದಲ್ಲಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಸೇವಕ್ಕೆ ಆಗಲಿ ಅಥವಾ ವಕೀಲರ ಮುಖಾಂತರ ಆದರೂ ಬರಬಹುದು ಮತ್ತು ಸ್ಟೇಷನ್ ಬಂದು ತಮ್ಮ ಆಡು ಭಾಷೆಯಲ್ಲೇ ಬಂದು ಒಂದು ಲಿಖಿತ ಅರ್ಜಿ ಸಲ್ಲಿಸಿದರೆ ಯಾವುದು ಶುಲ್ಕವಿಲ್ಲದೆ ಸಂಬಂಧಪಟ್ಟ ಕಕ್ಷಿದಾರರನ್ನು ಕರೆದುಕೊಂಡು ಬಂದು ನಾವು ಮನವೊಲಿಕೆ ಮಾಡಿ ಅಥವಾ ಮನ ಪರಿವರ್ತನೆ ಮಾಡಿ ಅವರಿಗೆ ಮನೆಗೆ ಕಳಿಸಿಕೊಡುತ್ತೇವೆ ಎಂದು ಹೇಳಿದರು.
ನಂಬರ್ ಕೊಟ್ಟು ಸಂಬಂಧಪಟ್ಟಂತ ಇಬ್ಬರಿಗೂ, ಅಂದ್ರೆ ವಾದಿ ಹಾಗೂ ಪ್ರತಿವಾದಿಗಳು ಇಬ್ಬರಿಗೂ ನಾವು ಇಲ್ಲಿ ಕರೆಸಿ ಸಮಾಲೋಚನೆಯನ್ನು ಮಾಡಿ ಮಾಡಿದ್ದೇನೆ. ಸುಮಾರು ಮೂರರಿಂದ ನಾಲ್ಕು ಪ್ರತ್ಯೇಕವಾಗಿರ್ತಕ್ಕಂಥ ಸೆಟ್ಟಿಂಗ್ ಮತ್ತೆ ಜಾಯಿಂಟ್ ಸೆಟ್ಟಿಂಗ್ಗಳನ್ನು ಮಾಡಿ ಅವರಿಬ್ಬರ ಗಂಡ ಹೆಂಡತಿಯ ಮಧ್ಯದಲ್ಲಿ ಎಲ್ಲಿ ಭಿನ್ನಾಭಿಪ್ರಾಯ ಇದೆಯೋ ಅದ್ರ ಮೇಲೆ ಕೇಂದ್ರೀಕರಿಸಿ ಅವ್ರಿಗೆ ಮನವೊಲಿಸಿ, ಬರೇ ಸಣ್ಣ ಪುಟ್ಟ ವಿಷಯಗಳಿಗೆ ಮಾತ್ರ ಇಲ್ಲ ಅವ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾರೆ. ಸಣ್ಣ ಪುಟ್ಟ ವಿಷಯ ಏನಪ್ಪಾ ಅಂತಂದ್ರೆ, ಕುಡಿದು ಬಂದು ಹೊಡೆಯೋದು, ಮನೆಗೆ ಮೇಂಟೆನೆನ್ಸ್ ಕೊಡ್ತಾ ಇಲ್ಲ ಹೆಂಡತಿಗೆ, ಮಕ್ಳಿಗೆ ಚೆನ್ನಾಗಿ ನೋಡ್ತಾ ಇಲ್ಲ ಅಂತ ಒಂದು ಆ ಒಂದು ಉದ್ದೇಶದೊಂದಿಗೆ ಅವ್ರು ಪೊಲೀಸ್ ಠಾಣೆಗೆ ಹೋಗಿದ್ರು. ಅದ್ರ ಮೇಲೆ ಆ ನಂತರ ಪೊಲೀಸ್ ಠಾಣೆ ನಮ್ಗೆ ಇಲ್ಲಿ ಕಳಿಸಿದಾಗ ನಾನು ಅವರಿಗೆ ಸುಮಾರು ಸಲ ಮೂರರಿಂದ ನಾಲ್ಕು ಸಲ ಜಾಯಿಂಟ್ ಸಿಟ್ಟಿಂಗ್ ಮತ್ತು ಪ್ರತ್ಯೇಕವಾಗಿ ಸಿಟ್ಟಿಂಗ್ ಮಾಡಿ ಅವರಿಗೆ ಮನಪರಿವರ್ತನೆ ಮಾಡಿ ಇವತ್ತು ನಾ ಮೂರು ದಂಪತಿಗಳನ್ನು ನಾವು ಆ, ಇವತ್ತಿನ ದಿವಸ ಒಂದ್ ಮಾಡಿ ಅವರಿಗೆ ಪುನಃ ಅವ್ರ ಮನೆಗೆ ಕಳಿಸ್ತಾ ಇದ್ವಿ. ಹೀಗಾಗಿ ಎಲ್ಲ ಸಾರ್ವಜನಿಕರಿಗೆ ನಾನು ಏನ್ ಮನವಿ ಮಾಡ್ಕೊಳ್ಳೋದಪ್ಪ ಅಂತಂದ್ರೆ, ತಾವು ನ್ಯಾಯಾಲಯಕ್ಕೆ ಹೋಗುವಂತ ಪೂರ್ವದಲ್ಲಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ತಾವು ಪೊಲೀಸ್ ಸ್ಟೇಷನ್ ಮುಖಾಂತರ.
ಆಗ್ಲಿ ಅಥವಾ ನೇರವಾಗಿ ನಮ್ಮ ಆ, ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಬಂದು ಆ, ಒಂದು ಲಿಖಿತವಾಗಿರ್ತಕ್ಕಂಥ ಒಂದು ಅರ್ಜಿ ತಮ್ಮ ಆಡು ಭಾಷೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರೆ ಇಲ್ಲಿ ಯಾವುದೇ ಶುಲ್ಕವಿಲ್ಲದೆ ಅಥವಾ ತಾವು ವಕೀಲರ ಮುಖಾಂತರ ಆದ್ರೂ ಬರ್ಬೋದು ಅಥವಾ ನೇರವಾಗಿ ಅದನ್ನ ನಮ್ಮ ಹತ್ರ ಬಂದು ನಮ್ಮ ಆಡು ಭಾಷೆಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ನಾವು ಸಂಬಂಧಪಟ್ಟಂತ ಕಕ್ಷಿದಾರರಿಗೆ ಅವ್ರಿಗೆ ನೋಟಿಸ್ ಅನ್ನು ಜಾರಿ ಮಾಡಿಕೊಟ್ಟು ಅವ್ರಿಗೆ ಇಲ್ಲಿ ಬರಮಾಡಿಕೊಂಡು ನಾವು ಅವರಿಗೆ ಮನ ಪರಿವರ್ತನೆ ಮಾಡಿ ಮತ್ತೆ ಒಂದು ಮಾಡಿ ಒಂದು ಗೂಡಿಗೆ ಅವ್ರಿಗೆ ಮಾಡಿ ನಾವು ವಾಪಸ್ ಕಳಿಸ್ತಾ ಇದ್ದೀವಿ. ಹೀಗಾಗಿ ಈ ದಿಸೆಯಲ್ಲಿ ಆ, ತಮ್ಮ ಕಡೆಯಿಂದ ಹೆಚ್ಚೆಚ್ಚಿನ ಪ್ರಚಾರವಾಗಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಆ, ಸವಲತ್ತನ್ನು ಮತ್ತೆ ಎಲ್ಲವೂ ಪಡಿಬೇಕಂತ ಹೇಳಿ ತಮ್ಮ ಮುಖಾಂತರ ನಾವೆಲ್ಲರಿಗೆ ಮನ ಕಳಕಳಿಯ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ನವದೆಹಲಿಯ ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಿಸಿದ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಬಂಧನದಲ್ಲಿರುವ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನು ನೀಡುವುದನ್ನು ಗುರುವಾರ ಸುಪ್ರೀಂ ಕೋರ್ಟ್ನಲ್ಲಿ ವಿರೋಧಿಸಿದ ಇಡಿ ಚುನಾವಣಾ ಪ್ರಚಾರ ಮೂಲಭೂತ ಸಂವಿಧಾನಿಕ ಅಥವಾ ಕಾನೂನುಬದ್ಧ ಹಕ್ಕಲ್ಲ ಎಂದು ಹೇಳಿದೆ. ಯಾವುದೇ ರಾಜಕೀಯ ನಾಯಕರಿಗೆ ಚುನಾವಣಾ ಪ್ರಚಾರಕ್ಕಾಗಿ ಜಾಮೀನು ನೀಡಿಲ್ಲ. ಕೇಜ್ರಿವಾಲ್ ಅವರಿಗೆ ಮಧ್ಯಂತರ ಜಾಮೀನು ನೀಡಿದರೆ ತಪ್ಪು ನಡವಳಿಕೆಗೆ ಕಾರಣವಾಗುತ್ತದೆ ಎಂದು ತನಿಖಾ ಸಂಸ್ಥೆ ಹೇಳಿದೆ. ಬುಧವಾರ ಕೇಜ್ರಿವಾಲ್ ಅವರ ಬಂಧನದ ವಿರುದ್ಧ ಸಲ್ಲಿಸಿದ ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಮಧ್ಯಂತರ ಜಾಮೀನಿಗೆ ಸಂಬಂಧಿಸಿದ ಆದೇಶವನ್ನು ಶುಕ್ರವಾರ ನೀಡಲಿದ್ದೇವೆ. ಬಂಧನವನ್ನು ಪ್ರಶ್ನಿಸಿರುವ ಪ್ರಮುಖ ಅರ್ಜಿಯನ್ನು ಕೂಡ ಅದೇ ದಿನ ಕೈಗೆತ್ತಿಕೊಳ್ಳಲಾಗುವುದು ಎಂದು ಹೇಳಿದರು. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಮಾರ್ಚ್ ಇಪ್ಪತ್ತೊಂದರಂದು ಇಡಿಯಿಂದ ಬಂಧಿಸಲ್ಪಟ್ಟ ಅರವಿಂದ್ ಕೇಜ್ರಿವಾಲ್ ಅವರನ್ನು ಪ್ರಸ್ತುತ ತಿಹಾರ್ ಜೈಲಿನಲ್ಲಿ ನ್ಯಾಯಾಂಗ ಬಂಧನದಲ್ಲಿ ಇರಿಸಲಾಗಿದೆ. ಮೇ ಏಳರಂದು ನ್ಯಾಯಮೂರ್ತಿ ದೀಪ್ ದೀಪಾಂಕರ್ ದತ್ತ ಅವರನ್ನೊಳಗೊಂಡ ಪೀಠವು ಕೇಜ್ರಿವಾಲ್ ಅವರ ಮಧ್ಯಂತರ ಜಾಮೀನು ಅರ್ಜಿಯ ತೀರ್ಪನ್ನು ಕಾಯ್ದಿರಿಸಿತ್ತು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.